ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಲೇಡೀಸ್ ಸ್ಪೆಷಲ್ ಅಂತ ಹೇಳ್ಬೋದು. ಲೇಡೀಸ್ಗೆ ಸ್ಪೆಷಲ್ ಅಂದ್ರೆ ಏನಿರುತ್ತೆ? shopping. ಸೊ ನಾನು ಇವತ್ತು ಪಿಂಗಾಣಿ ವಸ್ತುಗಳನ್ನ shopping ಮಾಡಿದ್ದೀನಿ. ಅಡುಗೆ ಮನೆ ಸೌಂದರ್ಯನ ಇನ್ನೂ ಹೆಚ್ಚಿಸುವಂಥ ಪಿಂಗಾಣಿ ವಸ್ತುಗಳನ್ನ shopping ಮಾಡಿದ್ದೀನಿ. ಯಾವ್ಯಾವ ವಸ್ತುನ shopping ಮಾಡಿದ್ದೀನಿ, ಎಷ್ಟೆಷ್ಟು ಕೊಟ್ಟಿದ್ದೀನಿ, ಮತ್ತು ಇದರಿಂದ ನಾನು ಸ್ವಲ್ಪ ಮನಿ ಸೇವಿಂಗ್ ಮಾಡಿದ್ದೀನಿ ಅಂತಲೂ ಕೂಡ ಹೇಳ್ಬೋದು. ಅದನ್ನು ಯಾವ ರೀತಿ ಮನಿ ಸೇವಿಂಗ್ ಮಾಡಿದ್ದೀನಿ ಅಂತ ಕೂಡ ನಿಮಗೆ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ನಿಮಗೆ ಇದರಿಂದ ಒಂದು ಐಡಿಯಾ ಸಿಗುತ್ತೆ, ಯಾವ ವಸ್ತುಗೆ ಎಷ್ಟು ಕೊಟ್ಟು ತೊಗೊಳ್ಬೋದು ಅಂತ ಹೇಳ್ಬಿಟ್ಟು. ಈ ಥರ ತುಂಬ ಕಡೆ ಇರುತ್ತೆ. ಸೊ ನೀವು ಅಲ್ಲಿ ಹೋಗಿ shopping ಮಾಡ್ಬೋದು. ಮತ್ತು ಈ ಥರ ವಸ್ತುಗಳಿಂದ ಮನೆ ಅಂದ ಕೂಡ ಹೆಚ್ಚುತ್ತೆ, ಮತ್ತು ಅದ್ರ ಜೊತೆಗೆ ಯಾವುದೇ ರೀತಿ ಆರೋಗ್ಯಕ್ಕೆ ಹಾನಿಕರ ಆಗೋದಿಲ್ಲ.
shopping ಮಾಡಿದ್ದೀನಿ. ಬನ್ನಿ ಇವಾಗ ಯಾವ್ದ್ಯಾವ್ದು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಮೊದಲನೇದಾಗಿ ನಾನು ನಂದು ಪುಟ್ಟದು ತುಂಬ ಇಷ್ಟ ಆಗಿರುವಂಥದ್ದನ್ನ ತೋರಿಸ್ತೀನಿ. ಇದು ನನಗೆ ಸಖತ್ ಇಷ್ಟ ಆಯಿತು. ಸೊ ಇದು ನೋಡ್ಬೋದು. ಇದ್ರ ಜೊತೆಗೆ ನಾನು ಎಷ್ಟು ಪ್ರೈಸ್ ಅಂತ ಕೂಡ ಹೇಳ್ತೀನಿ. ಇವತ್ತೇ ತೊಗೊಂಡು ಬಂದಿದ್ದು, ನಂಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಇವತ್ತೇ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಎಲ್ಲ ಪಿಂಗಾಣಿ ಐಟಮ್ಸ್ನ shopping ಮಾಡಿರೋದು. ಸೊ ಇದು ಬಂದು ನೋಡ್ಬೋದು ನೀವು, ಈ ಥರ ಇದೆ. ಗುಂಡುಕ್ಕೆ ಶೇಪ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಥರ ತೊಗೊಂಡೆ. ಸೊ ಈ ಥರದ್ದು 3 ಪೀಸ್ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಇದು ಕ್ಯಾಪು. ಸೊ ಇದು 3ಕ್ಕೆ ಒಂದಕ್ಕೆ 50 ರೂಪಾಯಿ. ಸೊ 3ರಿಂದ 150 ರೂಪಾಯಿ. ಸೊ ಇದು ನಾನು 3 ತೊಗೊಂಡೆ, ನನ್ನ ತಂಗಿ 3 ತೊಗೊಂಡಿದ್ದಾಳೆ. ಒಟ್ಟಿಗೆ ನಾವು 6 ಪೀಸ್ ತೊಗೊಂಡಿದ್ವಿ. ಅಂದರೆ ಅವ್ರು ಫಸ್ಟ್ ಸ್ಟಾರ್ಟಿಂಗ್ ಹೇಳುವಾಗ ಹೇಳ್ತಾರೆ 200 ರೂಪಾಯಿ, ಇದಕ್ಕೆ 100 ರೂಪಾಯಿ ಒಂದಕ್ಕೆ ಅಂತೆಲ್ಲ ಹೇಳ್ತಾರೆ, ಇಲ್ಲ ಜೊತೆಗೆ 150 ಅಂತ ಹೇಳ್ತಾರೆ. ನಾವು ಸ್ವಲ್ಪ ಬಾರ್ಗಿಂಗ್ ಮಾಡಿ ತೊಗೊಳ್ಬೇಕು, ಕೊಡ್ತಾರೆ. ಸೊ ಅವರಿಗೆ ಆ ಪ್ರೈಸ್ ಆಗಿ ಬಂದರೆ ಖಂಡಿತ ಕೊಡ್ತಾರೆ. ಕೇಳಿ ತೊಗೊಳ್ಳಿ. ಇವಾಗಂತೂ ಎಲ್ಲ ಕಡೆನೂ ಮಾರಾಟ ಮಾಡ್ತಾ ಇರ್ತಾರೆ ರೋಡ್ ಸೈಡಲ್ಲೆಲ್ಲ. ಸೊ ಅಲ್ಲೆಲ್ಲ ವಿಚಾರಿಸಿ ತೊಗೊಳ್ಳಿ. ನಾವು ಇದನ್ನು ರೋಡ್ ಸೈಡಲ್ಲೇ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ನೀವು ಕೂಡ ಎಲ್ಲಾದರೂ ರೋಡ್ ಸೈಡಲ್ಲಿ ನೋಡಿದ್ರೆ ನೋಡಿ ತಗೊಳ್ಳಿ, ಕಮ್ಮಿಗೆ ಹಾಕ್ಕೊಡ್ತಾರೆ. ಈಗ ಮಾಲಲ್ಲೆಲ್ಲ ಹೋದರೆ, ಮಾಲ್ಗಳಲ್ಲಿ ಅಥವಾ ಅಂಗಡಿಗಳಲ್ಲಿ ಹೋದರೆ ಇದಕ್ಕಿಂತ ಕಮ್ಮಿ ರೇಟ್ ಅಂತೂ ಯಾವ ಕಾರಣಕ್ಕೂ ಹಾಕ್ಕೊಡೋದಿಲ್ಲ. ಬಟ್ ಇಲ್ಲಂತೂ ತುಂಬ ಕಮ್ಮಿಗೆ ಹಾಕ್ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈಚೆ ಕಡೆನೂ ಅದೇ ಕ್ವಾಲಿಟಿ ಇರುತ್ತೆ. ಸೊ ಈಚೆ ಕಡೆ ಏನಾದರೂ ನಿಮಗೆ ಈ ಥರ ಕಾಣಿಸಿದ್ರೆ, ನಿಮ್ಗೆ ತಗೋಬೇಕು, ನಿಮ್ಗೆ ಅವಶ್ಯಕತೆ ಇದೆ ಅಂದರೆ ಅಲ್ಲಿ ಹೋಗಿ ದಯವಿಟ್ಟು ತಗೊಳ್ಳಿ. ಸೊ ಅವ್ರಿಗೂ ಹೆಲ್ಪ್ ಆಗುತ್ತೆ, ನಮಗೂ ಮನಿ ಸೇವ್ ಆಗುತ್ತೆ. ಇದನ್ನು ತೊಗೊಂಡೆ ನಾನು. ಸೊ ಇದಕ್ಕೆ 50 ರೂಪಾಯಿ. ಚೆನ್ನಾಗಿದೆ ಅಲ್ಲ? ಇದಕ್ಕೆ ಉಪ್ಪು, ಮೆಣಸು ಪುಡಿ, ತುಪ್ಪ ಈ ಥರ ಏನಾದರೂ ಹಾಕಿಟ್ಕೊಬೋದು. ಡೈನಿಂಗ್ ಟೇಬಲ್ ಮೇಲೆ ಹಾಕಿಟ್ಕೊಬೋದು, ಇಲ್ಲ ಅಂತಂದರೆ ಅಡುಗೆ ಮನೇಲಿ ಇಟ್ಕೊಬೋದು. ತುಂಬ ಚೆನ್ನಾಗಿದೆ. ಸೊ ಇದನ್ನು ಒಂದು ಸೆಟ್ ತೊಗೊಂಡ್ವಿ. ಇದು ಒಂದಕ್ಕೆ 50 ರೂಪಾಯಿ, 3ಕ್ಕೆ 150 ರೂಪಾಯಿ ಕೊಟ್ಟು ತೊಗೊಂಡಿದ್ದೀವಿ.
ಅದ್ರ ಜೊತೆಗೆ ಇದೊಂದು ದೊಡ್ಡ ತೊಗೊಂಡೆ. ಇದು ಪುಡಿ ಉಪ್ಪು ಹಾಕೋದಕ್ಕೆ ಅಂದ್ಬಿಟ್ಟು ಅಮ್ಮಂಗೆ ತೊಗೊಂಡೆ ಇದು. ಸೊ ಇದು ಅಷ್ಟೇ, ಇದನ್ನು 100 ರುಪೀಸಿಗೆ ಕೊಟ್ಟಿದ್ದಾರೆ. ನೀವು ಬೇಕಾದ್ರೆ ಎಲ್ಲಾದರೂ ವಿಚಾರಿಸಿ, ಇಷ್ಟು ಕಮ್ಮಿಗೆ ಎಲ್ಲೂ ಕೊಡಲ್ಲ. ಅದಕ್ಕೆ ರೋಡ್ ಸೈಡಲ್ಲಿ ಮಾರೋರ ಹತ್ರ ತೊಗೊಳ್ಳಿ. ಇದೊಂದು ತೊಗೊಂಡೆ, ತುಂಬ ಒಳ್ಳೆಯದು ಇದರಲ್ಲೆಲ್ಲ ಯೂಸ್ ಮಾಡಿದ್ರೆ. ಮತ್ತು ಸಾಲ್ಟ್ನ ಪ್ಲಾಸ್ಟಿಕ್ಕಲ್ಲೆಲ್ಲ ಹಾಕಬಾರ್ದು ಅಂತ ಹೇಳ್ತಾರೆ. ಸೊ ಈ ಥರ ಪಿಂಗಾಣಿಲಿ ಹಾಕಿದ್ರೆ ತುಂಬ ಒಳ್ಳೆಯದು. ಈ ಥರದನ್ನ ತೊಗೊಳ್ಳಿ, ಯೂಸ್ ಆಗುತ್ತೆ. ಅನ್ಬೋದು ಒಡೆದೋಗ್ಬಿಡುತ್ತೆ ಅಂತ, ಬಟ್ ಯೂಸ್ ಮಾಡ್ತಾ ಮಾಡ್ತಾ ನಮಗೆ ಗ್ರಿಪ್ ಸಿಗುತ್ತೆ ಯೂಸ್ ಮಾಡೋದಕ್ಕೆ. ಸೊ ಆ ಟೈಮ್ಗಳಲ್ಲಿ ಯೂಸ್ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗ್ಬಿಡುತ್ತೆ. ಆ ಥರ ಗ್ರಿಪ್ ಎಲ್ಲ ಬಿಟ್ಟು ಒಡೆದೋಗೋಷ್ಟು ಚಾನ್ಸಸ್ ಎಲ್ಲ ಇಲ್ಲ. ತುಂಬ ಅಪರೂಪ ಒಡೆದೋಗೋದು. ನಾನು ತುಂಬ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ನೀವು ನೋಡಿ ಕೂಡ ತಗೊಳ್ಳಿ, ಅದಕ್ಕೆ ಚೆನ್ನಾಗಿದೆ ಅಂತ ಹೇಳಿದೆ. ಇದನ್ನು ಯೂಸ್ ಮಾಡೋದು ಒಳ್ಳೇದು ಕೂಡ, ಹೆಲ್ತ್ಗೂ ಕೂಡ ಏನು ಪ್ರಾಬ್ಲಮ್ ಇಲ್ಲ ಇದರಿಂದ, ಪಿಂಗಾಣಿಯಿಂದ ಎಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ಸಾಲ್ಟ್ ಹಾಕೊಬೋದು. ಇನ್ನೊಂದು ಟಿಪ್ ಏನಂತ ಅಂದರೆ, ಇದರಲ್ಲಿ ನೀವು ಸ್ವೀಟ್ಸ್ ಏನಾದರೂ ಯೂಸ್ ಮಾಡಿದ್ರೆ ಇದರಲ್ಲಿ ಸ್ವೀಟ್ಸ್ ಇಟ್ಬಿಟ್ಟು ಕ್ಲೋಸ್ ಮಾಡಿದ್ರೆ ಇರುವೆ ಎಲ್ಲ ಹೋಗೋದಿಲ್ಲ, ಸ್ವೀಟು ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಒಂದ್ಸಲ ಯೂಸ್ ಮಾಡಿ ನೋಡಿ. ಈ ಥರದ್ರಲ್ಲಿ ಸ್ವೀಟ್ನ ಇಟ್ಟರೆ ಇರುವೆ ಎಲ್ಲ ಹೋಗೋದಿಲ್ಲ, ಆರಾಮಾಗಿ ಇಟ್ಕೊಳ್ಬೋದು. ಇದೊಂದು ಚೆನ್ನಾಗಿದೆ. ಎಲ್ಲ ಕಡೆಯೂ ಇರುವೆಗಳ ಕಾಟ ಇರುತ್ತಲ್ವಾ, ಸೊ ಅದರಿಂದ ತಪ್ಪಿಸ್ಕೊಬೇಕಂದ್ರೆ ನೀವು ಸ್ವೀಟ್ನ ಈ ಥರ ಪಿಂಗಾಣಿ ಡಬ್ಬದಲ್ಲಿ ಹಾಕಿಡಿ, ತುಂಬ ಚೆನ್ನಾಗಿರತ್ತೆ. ತೊಗೊಂಡ್ವಿ, ಇದನ್ನ 100 ರೂಪಾಯಿಗೆ ಕೊಟ್ಟರು. ಸೊ ಈಚೆ ಕಡೆ ಇದಂತೂ ಜಾಸ್ತಿ ಇದೆ. ಸೊ ನೀವು ವಿಚಾರಿಸ್ಬಿಟ್ಟು ತೊಗೊಳ್ಬೋದು. ಇದೂ ಅಷ್ಟೇ, ಇದು 50 ರೂಪಾಯಿ. ಈ ಥರದ್ದೆರಡು. ನೀವು ಯಾವ ಥರ ಡಿಸೈನ್ಸು, ತುಂಬ ಡಿಸೈನ್ಸ್, ತುಂಬ ವೆರೈಟೀಸ್ ಎಲ್ಲ ಇದೆ. ಇದು ಹಳೆ ಕಾಲದಲ್ಲಿ ಇತ್ತಲ್ವ ಪಿಂಗಾಣಿ, ಇದೊಂದೇ ಥರ ಇರ್ತಿದ್ದಿದ್ದು ಅವಾಗ. ಇದೊಂಚೂರು ಬ್ರೌನು, ಲೈಟ್ ಬ್ರೌನು ಆ ಥರ ಇರ್ತಿತ್ತು. ಅದು ಬಿಟ್ಟರೆ ಇದೆಲ್ಲ ಸೇಮು. ಸೊ ಇದ್ರಲ್ಲಿ ಗುಂಡಕ್ಕೆ ಚೆನ್ನಾಗಿದೆ. ಸೊ ಇದೊಂದು ತೊಗೊಂಡ್ವಿ, ಇದು 50 ರೂಪಾಯಿ. ಸೊ ಇದು 100 ರೂಪಾಯಿಗೆ ಎರಡು, ಇದು ಎರಡು ತೊಗೊಂಡಿದ್ದೀವಿ. ಮತ್ತು ಇನ್ನೊಂದು ಹೊಸ ವೆರೈಟಿ ಅಂದರೆ ಇದು ಒಂಥರ ಬೌಲ್ ಥರ ಇದೆ, ಚೆನ್ನಾಗಿದೆ ಇದೊಂಥರ. ಇದು ಮುಚ್ಚಳ. ಇದಕ್ಕೆ ಜೊತೆಗೆ ಅಂದರೆ ಎರಡಕ್ಕೆ 150 ರೂಪಾಯಿ ಇದು. ಇದರಲ್ಲಿ ತುಂಬ ಕಲರ್ಸ್ ಎಲ್ಲ ಇತ್ತು. ಇದನ್ನ ಏನಕ್ಕೆ ಅಂದರೆ ಇವಾಗ ಮೊಸರು ಎಪ್ಪಾಕೊಳ್ಬೋದು ಬೇಕಂದರೆ, ಇಲ್ಲ ರೈಸ್ ಏನಾದ್ರು ಸ್ವಲ್ಪ ನೈಟ್ ಮಿಕ್ಕಿದಂದರೆ ಅದನ್ನು ಹಾಕಿಟ್ಕೊಳ್ಬೋದು, ಸ್ವಲ್ಪ ಅನ್ನ ಮಿಕ್ಕಿದ್ರೆ ಆ ಥರ. ಸೊ ಯೂಸ್ ಆಗುತ್ತೆ, ಒಂಥರ ಚೆನ್ನಾಗೂ ಇದೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡ್ವಿ. ಇದರಲ್ಲಿ 2-3 ವೆರೈಟೀಸ್ ಇದೆ ನೋಡಿ. ಇದೊಂದು ಕಲರು, ಇದು ಸ್ವಲ್ಪ ಇವಾಗ ತಂದಿರೋದಲ್ವ, ಮಣ್ಣು ಮಣ್ಣೆಲ್ಲ ಹಾಗೆ ಇದೆ, ತೊಳೆದಿಡಬೇಕು. ನಿಮ್ಗೆ ತೋರಿಸ್ಬಿಡೋಣ ಅಂದ್ಬಿಟ್ಟು ಹಾಗೆ ತೋರಿಸ್ತಾ ಇದ್ದೀನಿ. ಸೊ ಇದೊಂದು ಗ್ರೀನ್ ಕಲರು, ಇದು ನಾನು ತೊಗೊಂಡೆ. ಮತ್ತು ಈ ಕಲರ್ದು ನನ್ನ ತಂಗಿ ತೊಗೊಂಡ್ಲು, ಅವಳು 2 ತೊಗೊಂಡಿದ್ದಾಳೆ. 2ರಿಂದ ಇದು 150 ರೂಪಾಯಿ, ಅಂದರೆ ಒಂದು ಪೀಸಿಗೆ 75 ರೂಪಾಯಿ ಬೀಳ್ತು. ಅವರು 300 ರೂಪಾಯಿ ಹೇಳಿದ್ರು, ನಾವು ಬಾರ್ಗಿಂಗ್ ಎಲ್ಲ ಮಾಡಿ ಇಷ್ಟು ಕೊಡಿ ಅಂತ ಹೇಳಿದ್ವಿ. ಸೊ ಅದಕ್ಕೆ ಕೊಟ್ಟಿದ್ದಾರೆ. ಸೊ ಇದೊಂದು ತೊಗೊಂಡೆ. ಇದು ನಂದಿನಿ ಅಮ್ಮ ತೊಗೊಂಡ್ರು ಒಂದು ಜೊತೆ, ಚೆನ್ನಾಗಿದೆ ಅಂತ ಹೇಳಿ. ಸೊ ಇದು ಕೂಡ ಅಷ್ಟೇ, ಮತ್ತು ಇದೊಂದು ತೊಗೊಂಡೆ, ನನಗೆ ಸಾಲ್ಟ್ದು ಪೌಡರ್ ಹಾಕೊಳ್ಳೋಕ್ಕೆ ಅಂತ ಒಂದು ಪ್ಲಾಸ್ಟಿಕ್ ಡಬ್ಬಿಲಿ ಹಾಕಿಟ್ಬಿಟ್ಟಿದೆ. ಸೊ ಬೇಡ, ಇದರಲ್ಲಿ ಹಾಕೋಣ ಉಪ್ಪಿನ ಪುಡಿ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಇದು ಚೆನ್ನಾಗಿದೆಲ್ಲ ಬ್ಲ್ಯಾಕು. ಸೊ ಎಲ್ಲದರಲ್ಲೂ ಮಣ್ಣಿದೆ, ಕ್ಲೀನ್ ಮಾಡಬೇಕು. ಒಂಥರ ಡಿಸೈನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದು ತೊಗೊಂಡೆ. ಈಗ ಸದ್ಯಕ್ಕೆ ನನ್ನ ಹತ್ರ ಬೇರೆ ದೊಡ್ಡ ದೊಡ್ಡದಿದೆ, ಅದನ್ನೆಲ್ಲ ಏನು ಯೂಸ್ ಮಾಡ್ತಾಯಿಲ್ಲ. ಉಪ್ಪಿನ ಪುಡಿ ಹಾಕೋದಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಎಷ್ಟೊಂದು ವೆರೈಟೀಸ್ ಇದೆ. ಇದೊಂದು, ಇದು ಚೆನ್ನಾಗಿದೆ ಅಲ್ಲ. ಇದು ಬಂದು ನಮಗೆ 50 ರುಪೀಸ್ ಅವರು ಚೇಂಜ್ ಕೊಡಬೇಕಿತ್ತು. ಅದಕ್ಕೆ ಮೇಡಮ್ 50 ರುಪೀಸ್ಗೆ ಏನಾರು ತೊಗೊಂಬಿಡಿ ಅಂದರು. ಸರಿ ನೀವೇ ಕೊಡಿ ಅಂದ್ವಿ, ಅದಕ್ಕೆ ಇದನ್ನು ಕೊಟ್ಟರು. ಆ್ಯಕ್ಚುಲಿ 50 ರುಪೀಸ್ ಕೊಡಲ್ಲ ಅವರು, 70ನೋ ಏನೋ ಹೇಳ್ತಾರೆ. ಬಟ್ ನಮಗೆ ಚೇಂಜ್ ಇಲ್ಲ ಅಂದಿದ್ದಕ್ಕೆ ಇದನ್ನು ಕೊಟ್ಟರು. ಸೊ ಇದೊಂದು 50 ರುಪೀಸಿಗೆ ಸಿಕ್ತು. ಇದು 70 ರುಪೀಸ್ ಇರ್ಬೋದು ಅದು. ಸೊ ಇದೊಂದು ಕಲರ್ ಚೆನ್ನಾಗಿದೆಲ್ಲ, ಬ್ಲೂ. ಇದೊಂದು ತೊಗೊಂಡ್ವಿ. ಸೊ ನೀವು ಅಷ್ಟೇ ಈಚೆ ಕಡೆ ನೋಡಿ ತಗೊಳ್ಳಿ, ಚೆನ್ನಾಗಿರುತ್ತೆ. ಈಚೆ ಕಡೆನೂ ಕ್ವಾಲಿಟೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಬಂದು ಇದು ಎರಡು ತೊಗೊಂಡಿದ್ದೀನಿ. ಇದಕ್ಕೆ ಕ್ಯಾಪ್ ಇಲ್ಲ, ಕ್ಯಾಪ್ ಒಡೆದೋಗ್ಬಿಟ್ಟಿತ್ತು, ಹಾಗೆ ಇಟ್ಟಿದ್ರು. ಸೊ ಅದಕ್ಕೆ ಇದನ್ನು ಕೊಡ್ತೀರಾ ಅಂದ್ರೆ ಇಲ್ಲ, ಒಡೆದೋಗಿದೆ ಕ್ಯಾಪು. ಬೇರೆದೆಲ್ಲ ಟ್ರೈ ಮಾಡಿದ್ರು ಯಾವುದು ಚೆನ್ನಾಗಿ ಕಾಣಿಸಿಲ್ಲ, ಇದಕ್ಕೆ ಮ್ಯಾಚ್ ಆಗಿಲ್ಲ. ಸೊ ಅದಕ್ಕೆ ಇದನ್ನು ನಾವು ಕೊಡಿ, ನಮ್ಗೆ ಇದು ನೋಡಿದ ತಕ್ಷಣ ನನ್ನ ತಂಗಿ ಹೇಳಿದ್ಲು, ಅಕ್ಕ ಗಿಡ ಹಾಕೋದಕ್ಕೆ ಚೆನ್ನಾಗಿರುತ್ತೆ, ಒಳಗಡೆ ಮನೆ ಒಳಗಡೆ ಇಂಡೋರ್ ಪ್ಲ್ಯಾಂಟ್ಸ್ ಹಾಕೋಕ್ಕೆ ಚೆನ್ನಾಗಿರುತ್ತೆ, ತಗೋ ಪುಟ್ ಪುಟ್ಟದು ಅಂತಂದು. ಹೌದು ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಇದನ್ನು 50 ರೂಪಾಯಿಗೆ ಕೊಟ್ಟರು ಒಂದು ಪೀಸು. ಕ್ಯಾಪ್ ಇಲ್ವಲ್ಲ ಅದಕ್ಕೆ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಇದು. ಸೊ ಅದಕ್ಕೆ ಇದನ್ನು ಎರಡು ತೊಗೊಂಡು ಬಂದೆ, 50-50 ರೂಪಾಯಿ ಕೊಟ್ಬಿಟ್ಟು. ತುಂಬ ಚೆನ್ನಾಗಿದೆ ಅಲ್ವಾ, ಆಗಿನ ಕಾಲದಲ್ಲಿ ಡಿಸೈನ್ ಇತ್ತಲ್ಲ ಆ ಥರ ಡಿಸೈನ್ ಇದೆ. ಗಿಡ ಹಾಕೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಮಣ್ಣು ಕಲರ್ ಇದೆ ಅಲ್ವಾ, ತುಂಬ ಸೂಪರಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಸೊ ಇದೆರಡು ಗಿಡ ಹಾಕೋದಕ್ಕೆ ಅಂತ ತೊಗೊಂಡು ಬಂದೆ. ಇವಾಗ ನಾನೇ ಈಚೆ ಕಡೆ ಪ್ಲಾಸ್ಟಿಕ್ ಪಾಟೇ 50 ರುಪೀಸ್ ಹೇಳ್ತಾರೆ, ಇಷ್ಟು ದೊಡ್ಡದು. ನಂಗೆ ಪ್ಲಾಸ್ಟಿಕ್ದೆಲ್ಲ ಅಷ್ಟಿಷ್ಟ ಆಗಲ್ಲ. ಸೊ ಅದಕ್ಕೆ ಈ ಥರ ಚೆನ್ನಾಗಿರುತ್ತೆ ಗಿಡ ಎಲ್ಲ ಹಾಕಿ ಮನೆ ಒಳಗಡೆ ಇಟ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಇದು ಎರಡು ತೊಗೊಂಡು ಬಂದೆ. ತುಂಬ ಇಷ್ಟ ಆಯಿತು, ಎಲ್ಲನೂ ಚೆನ್ನಾಗಿದೆ. ಸೊ ನೀವು ಅಷ್ಟೇ ಈ ಥರ ಈಚೆ ಕಡೆ ರೋಡ್ ಸೈಡಲ್ಲಿ ಬೇಕು ಅನಿಸಿದಾಗ ರೋಡ್ ಸೈಡಲ್ಲೇ ನೋಡಿ ತಗೊಳ್ಳಿ, ಚೆನ್ನಾಗಿರತ್ತೆ. ಬೇರೆ ದೊಡ್ಡ ದೊಡ್ಡ ಅಂಗಡಿಗೆಲ್ಲ ಹೋಗಿ ತೊಗೊಂಡ್ರು ಇದೇ ಕ್ವಾಲಿಟಿ ಇದೇ ಸೈಜ್ ಅಂತೂ ಇರುತ್ತೆ, ಬಟ್ ಅಮೌಂಟ್ ತುಂಬ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನನ್ನ ಅಭಿಪ್ರಾಯ ಏನು ಅಂತಂದರೆ, ಈಚೆ ಕಡೆ ಕಮ್ಮಿಗೆ ಸಿಕ್ಕಿದ್ರೆ ಆರಾಮಾಗಿ ತೊಗೋಬೋದು, ಅವ್ರಿಗೂ ಲಾಭ ಆಗುತ್ತೆ ಮತ್ತು ನಮಗೂ ಮನಿ ಸೇವ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ರೋಡ್ ಸೈಡು ಫುಟ್ಪಾತಲ್ಲೆಲ್ಲ ಮಾರ್ತಾ ಇರ್ತಾರಲ್ವ, ಅವ್ರ ಹತ್ರ ತೊಗೊಬೋದು ಆರಾಮಾಗಿ. ಸೊ ನಾನಂತೂ ತೊಗೊಂಡೆ, ನನಗಂತೂ ತುಂಬ ಖುಷಿ ಆಯಿತು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೀವು ಈ ಥರ ಪಿಂಗಾಣಿ ಪಾತ್ರೆಗಳನ್ನ ತುಂಬ ಇಷ್ಟಪಡ್ತೀರಾ? ನನಗಂತೂ ತುಂಬ ಇಷ್ಟ. ಒಂಥರ ಯೂಸ್ ಮಾಡೋಕ್ಕೆ ಒಂಥರ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ, ಮತ್ತು ಉಪಯೋಗಿಸಿದ್ರು ತುಂಬ ಒಳ್ಳೇದಲ್ವಾ. ಸೊ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತು ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ನಮಸ್ಕಾರ.